Agni, forever on fire.
ರೆಸಾರ್ಟ್ ಮಾಲೀಕರು ನದಿಯನ್ನೇ ಒತ್ತುವರಿ ಮಾಡಿರುವಂತಹ ಆರೋಪ. Koppala ದಲ್ಲಿ ಮಾಲೀಕರಿಗೆ ಶಾಕ್ ನೀಡಿದ ಪ್ರಾದೇಶಿಕ ಆಯುಕ್ತರು ರೆಸಾರ್ಟ್ಗಳನ್ನ ತೆರವುಗೊಳಿಸಿ ಕ್ರಮ ಕೈಗೊಳ್ಳಿ ಅಂತ ಆದೇಶವನ್ನ ಹೊರಡಿಸಲಾಗಿದೆ. ಜಿಲ್ಲೆಯ ನಾರಾಯಣಪೇಟೆ, ರಾಜರಾಮಪೇಟೆ ಬಳಿ ಇರುವಂಥ ರೆಸಾರ್ಟ್ಗಳು ತುಂಗಭದ್ರಾ ನದಿಯನ್ನ ಒತ್ತುವರಿ ಮಾಡಿ ನಿರ್ಮಾಣ ಮಾಡಿರುವಂಥ ಆರೋಪ ಕೇಳಿಬರ್ತಾ ಇತ್ತು. ಅತಿಕ್ರಮಣ ತೆರವನ್ನ ಮಾಡಿ ಪ್ರಕರಣವನ್ನ ದಾಖಲಿಸಿದಂಥ ವರದಿ ನೀಡುವುದಕ್ಕೆ ಸೂಚನೆಯನ್ನ ನೀಡಲಾಗಿದೆ. Koppala ಜಿಲ್ಲಾಧಿಕಾರಿಗಳಿಗೆ ಪತ್ರವನ್ನ ಬರೆದು ಆದೇಶವನ್ನ ಮಾಡಿದ್ದಾರೆ. ಕಲಬುರಗಿ ಆರ್ ಸಿ ನ್ಯಾಯಾಲಯದಿಂದಲೂ ಕೂಡ ಸಹ ಕ್ರಮ ಕೈಗೊಳ್ಳಿ ಅಂತ ಈಗಾಗಲೇ ಸೂಚನೆ ಕೂಡ ಬಂದಿತ್ತು. ಸೊ ಈ ಹಿಂದೆಯಿಂದಲೂ ಕೂಡ ಇದೊಂದು ಗಂಭೀರವಾದಂಥ ಆರೋಪ. ರೆಸಾರ್ಟ್ ಮಾಲೀಕರುಗಳು ಅಲ್ಲಿರುವಂಥ ನದಿಯನ್ನ ಒತ್ತುವರಿ ಮಾಡಿ ರೆಸಾರ್ಟನ್ನ ಮಾಡ್ಕೊಂಡಿದ್ದಾರೆ ಅಂತ ಗಂಭೀರವಾದಂಥ ಆರೋಪ ಇದ್ರೂ ಕೂಡ ಅದಕ್ಕೆ ಸ್ಟ್ರಿಕ್ಟ್ ಆದಂಥ ಆಕ್ಷನ್ಸ್ ಅನ್ನ ತೆಗೆದುಕೊಳ್ತಾ ಇರಲಿಲ್ಲ. ಕೆಲವು ಅಧಿಕಾರಿಗಳು ನೋಡಿದ್ರೂ ಕೂಡ ಸೈಲೆಂಟ್ ಆಗಿ ಇರ್ತಿದ್ರು, ಅದ್ರ ಬಗ್ಗೆ ಕ್ರಮ ಕೈಗೊಳ್ತಾ ಇರಲಿಲ್ಲ. ಸೊ ಇದೀಗ Koppala ದಲ್ಲಿ ಮಾಲೀಕರಿಗೆ ಶಾಕ್ ಎದುರಾಗ್ತಾ ಇದೆ. ಯಾರ್ಯಾರು ಅತಿಕ್ರಮಣ ಮಾಡಿಕೊಂಡು ಈ ಥರ ರೆಸಾರ್ಟ್ಗಳನ್ನು ಕಟ್ಕೊಂಡಿದ್ರು ಅವರಿಗೆಲ್ಲ ಇದೀಗ ಶಾಕ್ ಎದುರಾಗ್ತಾ ಇದೆ. ಪ್ರಾದೇಶಿಕ ಆಯುಕ್ತರು ಈ ರೆಸಾರ್ಟ್ಗಳನ್ನು ತೆರವುಗೊಳಿಸಬೇಕು, ಅವ್ರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಆದೇಶವನ್ನು ಹೊರಡಿಸಲಾಗಿದೆ. ಈ ಜಿಲ್ಲೆಯಲ್ಲಿ ನಾರಾಯಣಪೇಟೆ ಮತ್ತು ರಾಜರಾಮಪೇಟೆ ಬಳಿ ರೆಸಾರ್ಟ್ಗಳು ಇದೆ. ಪ್ರಮುಖವಾಗಿ ತುಂಗಭದ್ರಾ ನದಿಯ ಒತ್ತುವರಿ ಮಾಡಿಕೊಂಡಿದ್ದಾರೆ ಇವರು ಅನ್ನುವಂಥ ಗಂಭೀರವಾದಂಥ ಆರೋಪ ಇದೆ. ಸೊ ಹಾಗಾಗಿ ಇವ್ರುಗಳ ವಿರುದ್ಧ ಆಕ್ಷನ್ ಅನ್ನು ತೆಗೆದುಕೊಳ್ಬೇಕು. ಯಾರೇ ಆಗಿರಲಿ ಈ ಥರ ರೆಸಾರ್ಟನ್ನು ನಿರ್ಮಾಣ ಮಾಡಿದರೆ ಅದು ತಪ್ಪು, ಕಾನೂನಿನ ಅಡಿಯಲ್ಲಿ ಅವರು ಶಿಕ್ಷೆಯನ್ನು ಎದುರಿಸಬೇಕಾಗತ್ತೆ. ಆ ಕಾರಣಕ್ಕಾಗಿ ಇಮಿಡಿಯೇಟ್ ಆಗಿ ಈ ಎಲ್ಲ ಅತಿಕ್ರಮಣವನ್ನು ತೆರವು ಮಾಡಿ ಪ್ರಕರಣವನ್ನು ದಾಖಲಿಸ್ಕೊಂಡು ಆ ವರದಿಯನ್ನು ನೀಡಬೇಕು ಅನ್ನುವಂಥ ಸೂಚನೆಯನ್ನು ಕೊಡಲಾಗಿದೆ. Koppala ಜಿಲ್ಲಾಧಿಕಾರಿಗೆ ಪತ್ರವನ್ನು ಬರೆದು ಆದೇಶವನ್ನು ಹೊರಡಿಸಲಾಗಿದೆ. ಈ ಹಿನ್ನೆಲೆಯಲ್ಲೂ ಕೂಡ ನ್ಯಾಯಾಲಯದಿಂದಲೂ ಸಹ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಸೂಚನೆಯನ್ನು ನೀಡಲಾಗಿತ್ತು. ಆದರೆ ಕೆಲವರು ಪ್ರಭಾವಿಗಳು ಅಂತ ಅನ್ನಿಸ್ಕೊಂಡವರೇ ಇಲ್ಲಿ ಈ ರೆಸಾರ್ಟ್ಗಳನ್ನು ನಿರ್ಮಾಣ ಮಾಡಿದ್ರಿಂದ ಕೆಲವು ಅಧಿಕಾರಿಗಳು ಇದ್ರ ಬಗ್ಗೆ ಮಾತಾಡ್ತಾ ಇರಲಿಲ್ಲ, ತೆರವು ಮಾಡಿಸೋದಕ್ಕೂ ಕೂಡ ಮುಂದಾಗ್ತಾ ಇರಲಿಲ್ಲ, ಹಿಂದೆ ಮುಂದೆ ನೋಡ್ತಾ ಇದ್ರು. ಆದರೆ ಇದೀಗ ಆದೇಶ ಬಂದಿರುವಂಥ ಹಿನ್ನೆಲೆಯಲ್ಲಿ ಅದೆಲ್ಲವನ್ನ ತೆರವು ಮಾಡಬೇಕಾದಂಥ ಅನಿವಾರ್ಯತೆ ಇದೆ. ಸೊ ನೋಡಿ, ಬೇಕು ಬೇಕು ಅಂತ ಕೆಲವೊಂದಷ್ಟು ಸರ್ಕಾರಿ ಭೂಮಿಗಳನ್ನು, ನದಿ ಪಾತ್ರಗಳನ್ನು ಒತ್ತುವರಿ ಮಾಡಿಕೊಂಡು ಕಮರ್ಷಿಯಲ್ ಆಗಿ ಯೋಚನೆ ಮಾಡಿಕೊಂಡು ಅಲ್ಲಿ ಹೋಮ್ ಸ್ಟೇನೋ ರೆಸಾರ್ಟ್ನೋ ಮಾಡ್ಕೊಳ್ತಾ ಇರ್ತಾರೆ. ಇದು ಇವತ್ತೆಲ್ಲ ನಾಳೆ ಸಮಸ್ಯೆನೇ. ವಯನಾಡಿನಲ್ಲಿ ಏನಾಯಿತು ಅನ್ನೋದು ಎಲ್ರಿಗೂ ಗೊತ್ತಿದೆ. ಇವ್ರು ಹೇಗೆ ಬೇಕೋ ಹಾಗೆ ಎಲ್ಲಿ ಬೇಕೋ ಅಲ್ಲೇ ಗುಡ್ಡದ ಮೇಲೆ, ನದಿ ಕೆಳಗೆ ಅಲ್ಲೆಲ್ಲ ರೆಸಾರ್ಟ್ ಮಾಡ್ಕೊಳ್ಳೋದು ಒಂದು ತಪ್ಪು, ಇನ್ನೊಂದು ಒತ್ತುವರಿ ಮಾಡ್ಕೊಳ್ಳೋದು ಕೂಡ ದೊಡ್ಡ ತಪ್ಪು. ಸೊ ಹೀಗಿರಬೇಕಾದ್ರೆ ಇವರ ವಿರುದ್ಧ ಆ್ಯಕ್ಷನ್ ಆಗಲೇಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇದೀಗ ಆಗ್ರಹಿಸಲಾಗಿದೆ, ಆದೇಶವನ್ನು ಕೂಡ ನೀಡಲಾಗಿದೆ. ಹಾಗಿದ್ರೆ ಈ ಆದೇಶದ ಅನ್ವಯದಲ್ಲಿ ಯಾವಾಗ ತೆರವು ಮಾಡಿಸ್ತಾರೆ, ಯಾವಾಗ ವರದಿ ಕೊಡ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ.